ನಾಡ್ಪಾಲು ಗ್ರಾಮದ ಎಲ್ಲೆಡೆಗಳಲ್ಲಿ ಕಾಡಾನೆ ದಾಳಿಯು ನಿರಂತರವಾಗಿದ್ದು, ರೈತರು ಬೆಳೆದ ಕೃಷಿಯನ್ನೆಲ್ಲ ನಾಶ ಮಾಡುತ್ತಿದೆ. ಅಲ್ಲದೆ ವಾಸದ ಮನೆಯ ಬಳಿಯೇ ಕಾಡಾನೆ ಬರುತ್ತಿರುವುದರಿಂದ ಮನೆಯಿಂದ ಹೊರಬರುವುದಕ್ಕೂ ಜನ ಭಯಪಡುವಂತಾಗಿದೆ. ಕಾಡಾನೆಯ ಹಾವಳಿಯಿಂದ ರಕ್ಷಣೆಗಾಗಿ ಗ್ರಾಮಸ್ಥರೆಲ್ಲ ಒಟ್ಟಾಗಿ ಸಂಬಂಧಪಟ್ಟ ಇಲಾಖೆಗೆ ಮನವಿ ಮಾಡಿದರೂ ಸ್ಪಂದಿಸಲಿಲ್ಲ ಅಧಿಕಾರಿಗಳು. ರೈತರ ಸಾವಿಗಾಗಿ ಅಧಿಕಾರಿಗಳು ಕಾಯುತ್ತಿದ್ದಾರೆ ಎಂದು ಜನ ಪ್ರಶ್ನಿಸುತ್ತಿದ್ದಾರೆ.
ನೀವು ಬೇಕಾದ್ರೆ ನೋಡಿ, ಲೇಜಿ ಮಾಡಬೇಡಿ, ಇಲ್ಲಿಯ ರೈತರನ್ನ ಅಸಡ್ಡೆ ಮಾಡಬೇಡಿ. ಕಾಡಾನೆ ಓಡಿಸಿ, ಊರು ಉಳಿಸಿ, ಊರು ಉಳಿ.
1.25 ಲಕ್ಷದ ಮೇಲೆ.
ಈಗ ಒಂದು ಅಡಿಕೆ ಮರಕ್ಕೆ ಎಷ್ಟು ಕೊಟ್ಟಿದ್ದೇವೆ?
ಅಲ್ಲ, ಈಗ ಭುಜಂಗ್ ಶೆಟ್ಟಿ, ಸದಾಶಿವ್ ಶೆಟ್ಟಿ, ಉದಯ್ ಆಚಾರಿ, ವೆಂಕಟೇಶ್, ರಘು ಶೆಟ್ಟಿ, ಸದಾಶಿವ್ ಶೆಟ್ಟಿ ಮತ್ತೆ ನಿಶಾ ಶೆಟ್ಟಿ, ಇವ್ರಿಗೆಲ್ಲರಿಗೂ ಸೇರಿ 1,13,000 ಪರಿಹಾರ.
ಒಂದು ಅಡಿಕೆ ಮರಕ್ಕೆ, ಒಂದು ತೆಂಗಿನ ಮರಕ್ಕೆ ಎಷ್ಟು ಕೊಟ್ಟಿದ್ದೀರಿ?
ಇದು ಆಗಬಾರದ ಘಟನೆ ಆಗ್ತಾ ಇದೆ. ಇದು ಯಾರಿಗೂ ಬೇಕಾ ಅವಶ್ಯಕತೆ ಇಲ್ಲ. ಇದು ಆನೆ ಎಲ್ಲಿಂದ ಬಂತು, ಇಲ್ಲಿ ಬಂದು ಸೆಟ್ಲ್ ಆಯಿತು, ಇಲ್ಲಿಂದ ಹೋಗ್ತದೆ ಅನ್ನೋದೊಂದು ಕಾರಣ ಅವ್ರ ಹತ್ರ ಇದೆ. ಆ ಮಟ್ಟದಲ್ಲಿ ಫಾರೆಸ್ಟ್ನವ್ರು ಏನು ತೀರ್ಮಾನ ಮಾಡ್ತಾರೆ, ಅದಕ್ಕೆ ಅವರಿಗೆ ಅದು ಟೆಕ್ನಿಕಲ್ ಎಸೆನ್ಷಿಯಲ್ ಇದೆ.
ಇಲ್ಲಿ ಸಾವಾಗುವಲ್ಲರಿಗೆ ನೀವು ಕಾಯ್ತಾ ಇದ್ದೀರಾ? ಜನರು ಸಾವಾಗ್ಲಿ, ರೈತರು ಸಾಯ್ಲಿ, ಆಮೇಲೆ ನೋಡೋಣ ಅಂತ ಇದ್ದೀರಾ? ಅಥವಾ ನಾವು ಎಚ್ಚೆತ್ತುಕೊಟ್ಟು ಇಷ್ಟು ಜನ ಊರಿನವರು ಒಟ್ಟಾಗಿ ನಮ್ಮ ರಕ್ಷಣೆ.